ಮಕ್ಕಳೇ, ನೀವು ದಧೀಚಿ ಮಹರ್ಷಿಗಳ ಹೆಸರನ್ನು ಕೇಳಿದ್ದೀರಾ?
ಪೊನ್ನಜ್ಜಿ, ನೀವೇ ಹೇಳಿದ್ಯಲ್ಲ ಅವ್ರ ಕತೆನ.
ಅವರ ಬೆನ್ ಮೂಳೆಯಿಂದ ವಜ್ರಾಯುಧ ಮಾಡಿದ್ರು ಅಂತ.
ಅದಕ್ಕಾಗಿ ಅವರು ತಮ್ಮ ಪ್ರಾಣವನ್ನೇ ಕೊಟ್ರು.
ಓಹೋ, ಆ ಕತೆ ಹೇಳಿದ್ದೀನಾ? ಇರಲಿ ಇರಲಿ, ಇದು ದಧೀಚಿಯವರ ಇನ್ನೊಂದು ಕತೆ.
ಇಲ್ಲಿ ಅವ್ರೇನ್ ತ್ಯಾಗ ಮಾಡಿದ್ರು?
ಕತೆ ಕೇಳಿ ನಿಮ್ಗೆ ಗೊತ್ತಾಗುತ್ತೆ. ದಧೀಚಿ ಒಬ್ಬ ಮಹಾ ಋಷಿ ಜ್ಞಾನಿಯಾಗಿದ್ದ. ಆತನ ತಂದೆ ಅಥರ್ವಣ ಮಹರ್ಷಿಯಾಗಿದ್ದರು, ತಾಯಿ ಶಾಂತಿದೇವಿಯಾಗಿದ್ಲು. ಈ ದಂಪತಿಗಳಿಗೆ ಧೃತವ್ರತ, ದಧೀಚಿ, ಅಥರ್ವಶಿರ ಎನ್ನುವ ಮೂವರು ಮಕ್ಕಳಿದ್ರು. ಮಕ್ಕಳು ದೊಡ್ಡವರಾಗಿ ಉಪನಯನ ಸಂಸ್ಕಾರ ಆದ ಕೂಡಲೇ ಅಥರ್ವಣ ಮಹರ್ಷಿ ಅವರನ್ನು ಗುರುಕುಲ ವಾಸಕ್ಕೆ ಕಳುಹಿಸಿಕೊಡ್ತಾರೆ. ದಧೀಚಿ ಗುರುಕುಲ ವಾಸದಲ್ಲಿ ಬಹಳ ಭಕ್ತಿಯಿಂದ ಗುರುಗಳ ಸೇವೆಯನ್ನು ಮಾಡಿ ಅಲ್ಲಿ ಅನೇಕ ವಿಷಯಗಳನ್ನು ಕಲಿತು ಪಾರಂಗತರಾಗ್ತಾರೆ. ನಂತರ ಆತ ಇಂದ್ರನನ್ನು ಕುರಿತು ಕಠಿಣವಾದ ತಪಸ್ಸನ್ನು ಮಾಡಿ ಇಂದ್ರದೇವನನ್ನು ಒಲಿಸ್ಕೊಳ್ತಾರೆ. ಪ್ರತ್ಯಕ್ಷನಾದ ಇಂದ್ರನಲ್ಲಿ ಯುವಕ ದಧೀಚಿ ಬ್ರಹ್ಮವಿದ್ಯೆಯ ಜ್ಞಾನವನ್ನು ನನಗೆ ಅನುಗ್ರಹಿಸು ಅಂತ ಬೇಡ್ತಾನೆ. ಇಂದ್ರ ಅವನ ವರವನ್ನು ಕೊಡಲೇಬೇಕಾಗಿತ್ತು. ಆತ ಅನಿವಾರ್ಯವಾಗಿ ಬ್ರಹ್ಮವಿದ್ಯೆಯ ಎಲ್ಲ ರಹಸ್ಯವನ್ನು ಯುವಕ ದಧೀಚಿಗೆ ತಿಳಿಸಿಕೊಡ್ತಾನೆ. ದಧೀಚಿಗೆ ಬ್ರಹ್ಮಜ್ಞಾನವನ್ನೇನೋ ಬೋಧಿಸಿದ ಇಂದ್ರ, ಆದರೆ ಆತ ಒಳೊಳಗೆ ಆತಂಕ ಪಟ್ಕೊಳ್ತಾನೆ. ಈ ಬ್ರಹ್ಮಜ್ಞಾನದಿಂದ ಉನ್ನತ ಸ್ಥಾನವನ್ನು ಗಳಿಸ್ಕೊಂಡು ಕೊನೆಗೆ ತನ್ನ ಇಂದ್ರ ಪದವಿಗೆ ಸಂಚಕಾರ ಹೂಡಿಬಿಟ್ರೆ ಹೇಗೆ ಎನ್ನೋ ಕಳವಳ ಉಂಟಾಗುತ್ತೆ ಅವನಿಗೆ. ಇಂದ್ರ ಅಸೂಯ ಪರನಾಗಿದ್ದು ಯಾರು ಉಗ್ರ ತಪಸ್ಸು ಮಾಡ್ತಾರೋ ಆಗೆಲ್ಲ ಆತ ಅವರ ತಪಸ್ಸನ್ನು ಭಂಗ ಮಾಡೋಕ್ಕೆ ದೇವಲೋಕದ ಅಪ್ಸರಿಯನ್ನು ಕಳಿಸ್ತಾ ಇದ್ದ. ದಧೀಚಿಯೇನೋ ಉತ್ತಮನಾಗಿದ್ದಾನೆ, ಅವನಿಗೆ ಅಂತಹ ಆಸೆಗಳು ಇರಲಾರ್ದು. ಆದರೆ ಆತ ಈ ವಿದ್ಯೆಯನ್ನು ತನ್ನ ಶಿಷ್ಯರಿಗೆ ಬೋಧಿಸಿದಾಗ ಅವರಲ್ಲಿ ಯಾರಾದರೂ ಒಬ್ಬರ ತಲೆ ತಿರುಗಿ ಇಂದ್ರ ಪದವಿಯನ್ನು ಬಯಸೋದಿಲ್ಲ ಅಂತ ಹೇಗೆ ಹೇಳೋದು ಅಂದ್ಕೊಂಡು ಇಂದ್ರ ಒಂದು ಉಪಾಯವನ್ನು ಹೂಡ್ತಾನೆ. ದಧೀಚಿ, ನೀನು ಬ್ರಹ್ಮಜ್ಞಾನವನ್ನು ಇವತ್ತು ಪಡೆದಿದ್ಯಾ, ಆದರೆ ಒಂದು ಮಾತನ್ನು ನೆನಪಿನಲ್ಲಿಟ್ಕೊ, ಈ ವಿದ್ಯೆಯನ್ನು ನೀನು ಯಾರಿಗೂ ಉಪದೇಶ ಮಾಡಿಕೂಡ್ದು, ಹಾಗೇನಾದರೂ ಮಾಡಿದರೆ ನಿನ್ನ ತಲೆ ಉರುಳಿ ಹೋಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾನೆ. ದಧೀಚಿ ಮಹರ್ಷಿಗೆ ಗುರು ಇಂದ್ರನ ಮಾತನ್ನು ಪಾಲಿಸದೆ ಬೇರೆ ದಾರಿ ಇರಲಿಲ್ಲ. ಆದರೆ ತನ್ನ ಜ್ಞಾನ ಇತರರ ಉಪಯೋಗಕ್ಕೆ ಬಾರದ ಹಾಗಾಯ್ತಲ್ಲ ಅಂತ ಆತ ವ್ಯಥೆ ಪಡ್ತಾನೆ. ಕೊನೆಗೆ ತನ್ನ ಬಳಿ ಬ್ರಹ್ಮವಿದ್ಯೆ ಬಿಟ್ಟು ಇತರ ಸಾಕಷ್ಟು ವಿದ್ಯೆಗಳು ವಿಷಯ ಶಿಷ್ಯರಿಗೆ ಬೋಧಿಸೋಕೆ ಇದೆಯಲ್ಲ ಅಂತ ತನಗೆ ತಾನೇ ಸಮಾಧಾನ ಪಟ್ಕೊಳ್ತಾನೆ.
ಈ ಇಂದ್ರ ಹೀಗೇನೆ.
ಏನಾದ್ರೂ ಮಾಡಿರ್ತಾನೆ.
ಹ್ಞೂ ಮಕ್ಕಳೇ, ಅಸುರರಾಗಲಿ ದೇವತೆಗಳಾಗಲಿ ಯಾರೂ ಪರಿಪೂರ್ಣರಲ್ಲ. ಕೆಟ್ಟ ಪ್ರವೃತ್ತಿ ಜಾಸ್ತಿ ಇದ್ದರೆ ಅವರು ಅಸುರ ಅಂತನೂ, ಕಡಿಮೆ ಕೆಟ್ಟ ಗುಣ ಇದ್ದರೆ ದೇವತೆಗಳು ಅಂತನೂ ಕರೀತಾರೆ. ಹಾಗೆ ಇಂದ್ರನೂ ಕೂಡ, ಆತ ದೇವತೆ ಆಗಿದ್ದರೂ ಒಮ್ಮೊಮ್ಮೆ ಕೆಟ್ಟ ಗುಣವನ್ನು ತೋರಿಸ್ತಾನೆ. ನಂತರ ಅದಕ್ಕೆ ಶಿಕ್ಷೆನೋ ಅವಮಾನವನ್ನು ಅನುಭವಿಸ್ತಾನೆ. ಹಾಂ, ಅದಿರಲಿ, ಈಗ ಆ ದಧೀಚಿ ಕಥೆಯನ್ನು ಮುಂದುವರಿಸ್ತೀನಿ. ನಂತರ ದಧೀಚಿ ಪ್ರಾತಿಥ್ಯೇಯಿ ಎನ್ನೋ ಯುವತಿಯನ್ನು ಮದುವೆಯಾಗಿ ಸರಸ್ವತಿ ನದಿಯ ತೀರದಲ್ಲಿ ರಮ್ಯವಾದ ಪ್ರದೇಶದಲ್ಲಿ ಆಶ್ರಮ ಕಟ್ಕೊಂಡು ಅನೇಕ ಶಿಷ್ಯರಿಗೆ ವಿದ್ಯಾದಾನ ಮಾಡ್ತಾ ಕೀರ್ತಿವಂತನಾಗಿ ಬಾಳ್ತಾರೆ. ಹೀಗಿರಬೇಕಾದ್ರೆ ಒಮ್ಮೆ ಅವಳಿ ಜವಳಿ ಎನ್ನೋ ಹಾಗೆ ಇದ್ದ ಇಬ್ಬರು ದಧೀಚಿ ಆಶ್ರಮಕ್ಕೆ ಬಂದು ವಿನೀತರಾಗಿ ವಿನಂತಿಸಿಕೊಳ್ತಾರೆ. ಗುರುಗಳೇ, ನಾವಿಬ್ಬರು ನಿಮ್ಮಿಂದ ಬ್ರಹ್ಮವಿದ್ಯೆಯನ್ನು ಕಲಿಬೇಕು ಎನ್ನೋ ಅಭಿಲಾಷೆಯನ್ನು ಇಟ್ಕೊಂಡು ಬಂದಿದ್ದೀವಿ, ನಮಗೆ ಅದನ್ನು ಬೋಧಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿ ಅಂತ ಕೇಳ್ತಾರೆ. ದಧೀಚಿ ಮಹರ್ಷಿಗಳಿಗೆ ಮಾತೇ ಹೊರಡೋದಿಲ್ಲ. ಸ್ವಭಾವತಃ ಪರೋಪಕಾರಿಗಳಾದ ಅವರು ಧರ್ಮ ಸಂಕಟಕ್ಕೆ ಒಳಗಾಗ್ತಾರೆ. ತಾನು ತನಗೆ ತಿಳಿದ ಬ್ರಹ್ಮವಿದ್ಯೆಯನ್ನು ಇಂದ್ರನ ಮಾತಿಗೆ ಮೀರಿ ಹೇಳಿಕೊಡೋಕ್ಕೆ ಬರೋದಿಲ್ಲ. ಆದರೆ ವಿದ್ಯೆಯ ಆಕಾಂಕ್ಷಿಗಳಾಗಿ ಬಂದಂತಹ ಶಿಷ್ಯರನ್ನು ತಿರಸ್ಕರಿಸುವುದು ಕೂಡ ಸರಿಯಲ್ಲ. ಇಂದ್ರನ ಎಚ್ಚರಿಕೆಯನ್ನು ಮೀರೋದು ತಪ್ಪು ಎನ್ನೋ ದ್ವಂದ್ವಕ್ಕೆ ಅವರು ಬೀಳ್ತಾರೆ. ಅವರು ಹೇಳ್ತಾರೆ, ನಾನು ಬ್ರಹ್ಮವಿದ್ಯೆಯನ್ನು ಕಲಿಸಿಕೊಡಬಲ್ಲೆ ಅಂತ ನಿಮಗೆ ಹೇಗೆ ತಿಳಿಯಿತು ಅಂತ. ಅದಕ್ಕೆ ಅವರಿಬ್ಬರು, ತಾವು ಇಂದ್ರದೇವನಿಂದ ಈ ವಿದ್ಯೆಯನ್ನು ಪಡೆದಿದ್ದೀರಿ ಅಂತ ತಿಳಿದೇ ನಾವು ತಮ್ಮಲ್ಲಿಗೆ ಬಂದಿದ್ದೇವೆ ಅಂತ ಹೇಳ್ತಾರೆ. ದಧೀಚಿ ಗಂಭೀರವಾಗಿ ಯೋಚನೆ ಮಾಡ್ತಾ, ತಮ್ಮ ಮಾತು ನಿಜಾನೇ ಆಗಿದೆ, ಆದರೆ ನಾನು ಈ ವಿದ್ಯೆಯನ್ನು ಇತರರಿಗೆ ಹೇಳ್ಕೊಡೋಕ್ಕೆ ಗುರುಗಳಾದ ದೇವೇಂದ್ರನು ನನಗೆ ಸಮ್ಮತಿಯನ್ನು ಕೊಟ್ಟಿಲ್ಲ. ಹಾಗೇನಾದರೂ ನಾನು ಈ ವಿದ್ಯೆಯನ್ನು ಇತರರಿಗೆ ಉಪದೇಶ ಮಾಡಿದರೆ ನನ್ನ ತಲೆಯು ಕತ್ತರಿಸಲ್ಪಡುತ್ತೆ ಎನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ತಾವು ಈ ಪ್ರಸ್ತಾಪವನ್ನು ಇಲ್ಲಿಗೆ ಬಿಟ್ಬಿಡಿ, ನಿಮ್ಮ ಈ ಕಾರ್ಯಕ್ಕೆ ಸಮರ್ಥರಾದ ಬೇರೆ ಗುರುಗಳನ್ನು ಹುಡುಕೊಳ್ಳಿ ಅಂತ ಹೇಳಿದರು. ಆಗ ಅವರಿಬ್ಬರು ಶ್ರದ್ಧೆ ಭಕ್ತಿಗಳಿಲ್ಲದವರು ಈ ವಿದ್ಯೆಯನ್ನು ಪಡೆದು ಅನಾಹುತ ಮಾಡದೇ ಇರಲಿ ಅಂತ ತಿಳಿದು ಇಂದ್ರದೇವ ಹಾಗೆ ಹೇಳಿರಬೇಕು, ತಾವು ನಮ್ಮನ್ನು ಕೆಲವು ಕಾಲ ಪರೀಕ್ಷೆ ಮಾಡಿ ನೋಡಿ ಆಮೇಲೆ ಶಿಷ್ಯರನ್ನಾಗಿ ಸ್ವೀಕರಿಸಿ ಅಂತ ಪದೇ ಪದೇ ತಮ್ಮ ಒತ್ತಾಯವನ್ನು ದಧೀಚಿ ಮಹರ್ಷಿಗಳ ಮೇಲೆ ಹೇರ್ತಾರೆ.
ಆ ಅವಳಿ ಜವಳಿ ಯಾರು?
ಹೇಳ್ತೀನಿ ಹೇಳ್ತೀನಿ, ಸದ್ಯದಲ್ಲೇ ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ದಧೀಚಿ ಮಹರ್ಷಿ, ನೀವು ವಸ್ತುಸ್ಥಿತಿಯ ಗಂಭೀರತೆಯನ್ನು ತಿಳಿಯಿರಿ. ನಾನು ಗುರುವಿನ ಮಾತನ್ನು ಮೀರಿದಾಕ್ಷಣ ನನ್ನ ತಲೆ ಉರುಳಿ ಹೋಗುತ್ತೆ. ಇದರಿಂದ ನಿಮಗೆ ಯಾವ ಪ್ರಯೋಜನವೂ ಆಗೋದಿಲ್ಲ, ಬಿಟ್ಟು ಬಿಡಿ ಈ ಮಾತನ್ನು ಅಂತ ಹೇಳ್ತಾರೆ. ಆಗ ಅವರಿಬ್ಬರು ನಿರ್ಭಯರಾಗಿ, ಹಾಗಿದ್ರೆ ನೋಡೇ ಬಿಡೋಣ, ನೀವು ಉಪದೇಶ ಮಾಡಿ, ನಿಮ್ಮ ತಲೆ ಉರುಳಿದರೆ ನಮ್ಮ ಸಾಮರ್ಥ್ಯದಿಂದ ಅದನ್ನು ನಾವು ಪುನಃ ಕೂಡಿಸಿ ನಿಮ್ಮನ್ನು ಬದುಕಿಸಿ ಬಿಡ್ತೇವೆ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಇದರಿಂದ ದಧೀಚಿ ಮಹರ್ಷಿಗಳಿಗೆ ತುಂಬ ಆಶ್ಚರ್ಯವಾಗುತ್ತೆ. ಅವರು, ಹಾಗಾದರೆ ತಾವು ಸಾಮಾನ್ಯ ಮಾನವರಂತೂ ಆಗಿರಲಿಕ್ಕಿಲ್ಲ, ನಿಮ್ಮ ನಿಜ ಸ್ವರೂಪವನ್ನು ಮೊದಲು ನನಗೆ ತೋರಿಸ್ರಿ ಅಂತ ಹೇಳ್ತಾರೆ. ಅಶ್ವಿನಿ ದೇವತೆಗಳಾದ ಅವರಿಬ್ಬರು ತಮ್ಮ ನಿಜ ಸ್ವರೂಪದಲ್ಲಿ ದಧೀಚಿ ಮಹರ್ಷಿಗಳ ಮುಂದೆ ಪ್ರಕಟಗೊಳ್ತಾರೆ. ನಾವು ಸ್ವರ್ಗಲೋಕದ ವೈದ್ಯರಾದ ಅಶ್ವಿನಿ ದೇವತೆಗಳು, ದಯಮಾಡಿ ಬ್ರಹ್ಮವಿದ್ಯೆಯನ್ನು ನಮಗೆ ಕರುಣಿಸಿ, ನಿಮಗೆ ಯಾವ ತೊಂದರೆ ಆಗದೇ ಇರೋ ಹಾಗೆ ನಾವು ನೋಡ್ಕೊಳ್ತೇವೆ ಎನ್ನುವ ಭರವಸೆಯ ಮಾತನ್ನು ಅವರು ಆಡ್ತಾರೆ. ಆಗ ದಧೀಚಿ ಅವರ ಮಾತನ್ನು ಒಪ್ಪಿ ಬ್ರಹ್ಮವಿದ್ಯೆಯನ್ನು ಅವರಿಗೆ ಅನುಗ್ರಹಿಸಲು ಮುಂದಾಗ್ತಾರೆ. ಅಶ್ವಿನಿ ದೇವತೆಗಳು ಮೊದಲು ದಧೀಚಿ ಮಹರ್ಷಿಗಳ ತಲೆಯನ್ನು ಕತ್ತರಿಸಿ ಆ ದೇಹಕ್ಕೆ ಒಂದು ಕುದುರೆಯ ತಲೆಯನ್ನು ಸೇರಿಸ್ತಾರೆ. ಆ ಅಶ್ವದ ತಲೆ ಮಾತಾಡುವ ಹಾಗೆ ಅನುಗ್ರಹಿಸ್ತಾರೆ. ಆಗ ದಧೀಚಿ ಮಹರ್ಷಿ ಅಶ್ವಮುಖದಿಂದ ಬ್ರಹ್ಮವಿದ್ಯೆಯನ್ನು ಅಶ್ವಿನಿ ದೇವತೆಗಳಿಗೆ ಉಪದೇಶ ಮಾಡ್ತಾರೆ. ಆದರೆ ಈ ವಿಷಯ ಹೇಗೋ ದೇವೇಂದ್ರನಿಗೆ ತಲುಪುತ್ತೆ. ಇದರಿಂದ ಕೋಪಗೊಂಡ ಇಂದ್ರ ದಧೀಚಿಯ ಅಶ್ವದ ತಲೆಯನ್ನು ಕತ್ತರಿಸಿ ಬಿಡ್ತಾನೆ. ಕೂಡಲೇ ಅಶ್ವಿನಿ ದೇವತೆಗಳು ತಮ್ಮ ಅದ್ಭುತ ಶಕ್ತಿಯಿಂದ ತಾವು ಮೊದಲೇ ತೆಗೆದಿಟ್ಟ ದಧೀಚಿ ಮಹರ್ಷಿಯ ತಲೆಯನ್ನು ಆ ದೇಹಕ್ಕೆ ಸೇರಿಸಿ ಅವರನ್ನು ಜೀವಂತಗೊಳಿಸ್ತಾರೆ. ಹೀಗೆ ಇಂದ್ರನ ಮಾತು ವ್ಯರ್ಥವಾಗೋದಿಲ್ಲ. ದಧೀಚಿ ಮಹರ್ಷಿಗಳ ಕಲಿತ ವಿದ್ಯೆ ಕೂಡ ನಿಂತ ನೀರಾಗದೆ ಮುಂದುವರಿಯುತ್ತೆ. ಅಶ್ವಿನಿ ದೇವತೆಗಳು ಕೂಡ ಬ್ರಹ್ಮವಿದ್ಯೆಯನ್ನು ಕಲಿತು ಕೃತಾರ್ಥರಾಗ್ತಾರೆ. ಹೀಗೆ ಎಲ್ಲವೂ ಸುಖಾಂತವಾಗತ್ತೆ ಮಕ್ಕಳೇ.
ಅಶ್ವಿನಿ ದೇವತೆಗಳು ಒಳ್ಳೆ ಉಪಾಯ ಹೂಡಿದ್ರು.
ಹ್ಞೂ ಹ್ಞೂ ದಧೀಚಿ ಮಹರ್ಷಿಯನ್ನ ಮತ್ತೆ ಬದುಕಿಸಿಬಿಟ್ರು.
ಹೌದು, ಈ ಕಥೆಯಲ್ಲಿ ಅಶ್ವಿನಿ ದೇವತೆಗಳಿಗೆ ತಾವು ಬ್ರಹ್ಮವಿದ್ಯೆಯನ್ನು ಕಲಿಬೇಕು ಅನ್ನೋ ಆಸೆ ಅದಮ್ಯವಾಗಿತ್ತು.
ಅದಕ್ಕೆ ಅವರು ಬ್ರಹ್ಮವಿದ್ಯೆ ಕಲ್ತೇ ಬಿಟ್ರು.
ಹ್ಞೂ, ಯಾವುದಾದ್ರೂ ವಿದ್ಯೆ ಕಲಿಬೇಕು ಅನ್ನುವ ಅದಮ್ಯ ಆಸೆ ಇದ್ದರೆ ಅದಕ್ಕೆ ದಾರಿ ತಾನಾಗಿ ತೆರ್ಕೊಳ್ಳುತ್ತೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.